ನೋಡ್ರಿ, ಮೊನ್ನೆ 14ನೇ ತಾರೀಕು ರಾಜ್ಯ ಸರ್ಕಾರ
ಡಸ್ಟ್ಬಿನ್ಗೆ ಹಾಕ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ.
ಅಂಗೀಕಾರ ಸ್ವೀಕಾರ ಮಾಡ್ತೀವಿ, ಅವತ್ತಿನ ದಿವಸ ಆದೇಶ ಮಾಡ್ತೀವಿ ಅಂತೇಳಿ ಇಡೀ ರಾಜ್ಯದಂತ ಸ್ಟೇಟ್ಮೆಂಟ್ ಮಾಡಿದ್ದೆವು. ಮಾಡಿದ 30 ವರ್ಷದ ಹೋರಾಟವನ್ನು ಇಲ್ಲಿವರೆಗಾದರೂ ಬರೀ ಹೋರಾಟದಲ್ಲೇ ನಮ್ಮದು ಕಳೆದು ಹೋಗ್ಬಿಟ್ಟಿದೆ. ನಾಳೆ ಮುಂದೆ 19ನೇ ತಾರೀಕಿಗೆ ಏನಾದರೂ ಅಂಗೀಕಾರ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಮುಂದೆ ಉಗ್ರವಾದ ಹೋರಾಟವನ್ನು ನಾವು ರೂಪಿಸಬೇಕಾಗತ್ತೆ. ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಂತ ಮಾಡೋದಂತೇಳಿ ಎಲ್ಲರೂ ತೀರ್ಮಾನ ಮಾಡಿ ನಾವು ಇಡೀ ನಮ್ಮ ಸಮಾಜಕ್ಕೆ ಸುಮಾರು 30 ವರ್ಷಗಳಿಂದ ಹೋರಾಟ, 30 ವರ್ಷದ ಹೋರಾಟನ ಈ ಸರ್ಕಾರ ಬರೀ ವಿಳಂಬ ಮಾಡ್ಕೊಂತ ಹೊಂಟಿದೆ. ಈ ವಿಳಂಬ ಸರಿಯಲ್ಲ ಸರ್ಕಾರದ್ದು. ಮುಂದೆ ಇದೇ ಥರ ನೀವು 19ನೇ ತಾರೀಕಿಗೆ ಏನಾದರೂ ಈ ಅಂಗೀಕಾರ ಕ್ಲಿಯರ್ ಮಾಡಲಿಲ್ಲ ಅಂದರೆ ಈ ಸರ್ಕಾರಕ್ಕೆ ಮುಂದೆ ನಾವು ರಾಜ್ಯಾದ್ಯಂತ ಬಂದ್ ಕರೆ ನೀಡಬೇಕಾಗತ್ತೆ, ಉಗ್ರವಾದ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತೇಳಿ ಎರಡು ಮಾತು ಹೇಳ್ತೀವಿ.
ಸಾಮಾಜಿಕ ನ್ಯಾಯ ಅಧಿಕಾರ ಅಂತ ಹೇಳ್ತಾರೆ.
ಹಾಂ ಸರ್.
ನಿಮ್ಗೆ ಯಾಕ್ರಿ ಅನುಮಾನ? 19ಕ್ಕೆ ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂದ್ರೆ ಅಂತ ನೀವೇ ಎತ್ಕೊಡ್ತಾ ಇದ್ದೀರಲ್ಲ.
ಎಲ್ಲ ಮಾಡಿಲ್ಲಲ್ಲ ಅಂದರೆ ಈಗ 16ನೇ ತಾರೀಕಿಗೆ ಮಾಡ್ತೀವಿ ಅಂತೇಳಿ ಹೇಳಿದ ಮೇಲೆ 16ನೇ ತಾರೀಕು ಇವತ್ತಿನ ದಿವಸ ಮಾಡ್ತೀವಿ ಅಂತೇಳಿ ಅವರು ಆಲ್ರೆಡಿ ಕೊಟ್ಟಿದ್ರು, ಮತ್ತೆ ಯಾಕೆ ಮುಂದುವರಿಸಿದ್ರು?
ಸರ್, ಅಧಿವೇಶನ ಮುಂದೂಡಾಗಿದೆ, ನಿಮ್ಮದು ಬಾಕಿಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ ಅಧ್ಯಕ್ಷರೇ.
ನಾವು ಪಾಸಿಟಿವ್ ಥಿಂಕ್ 30 ವರ್ಷದಿಂದ ಪಾಸಿಟಿವ್ ಥಿಂಕೇ ಮಾಡ್ಕೊಂಡ್ ಬಂದಿದ್ವಿ, ಸಮಾಧಾನದಿಂದ ಹೋರಾಟನ ಮಾಡ್ಕೊಂತ ಬಂದಿದ್ವಿ, ಶಾಂತಿ ಹೋರಾಟನ ಮಾಡ್ಕೊಂತ ಬಂದಿದ್ವಿ, ಸುಮಾರು 30 ವರ್ಷದಿಂದ ಮಾಡ್ಕೊಂತ ಬಂದಿದ್ದೀವಿ. ಇದು ರಾಜ್ಯ ಸರ್ಕಾರಕ್ಕಾಗಲಿ, ಕಾಂಗ್ರೆಸ್ಗಾಗಲಿ, BJPಗಾಗಲಿ, JDSಗಾಗಲಿ ಯಾವುದೇ ಥರ ಯಾವುದು ಇವರಿಗೆ ನೈತಿಕತೆ ಹೇಳೋ ಅಧಿಕಾರಗಳು ಇಲ್ಲ ಅವ್ರಿಗೆ. ಈ 30 ವರ್ಷ ಹೋರಾಟನ ಅವರೆಲ್ಲ ಹತ್ತಕ್ಕೆ ಬಿಟ್ಟಿದ್ದಾರೆ. ಅಂದರೆ 16ನೇ ತಾರೀಕು ಮಾಡಿದ್ದನ್ನು ಮುಂದಕ್ಕೆ ಯಾಕೆ ವಿಳಂಬ ಮಾಡಿದ್ರೆ ಅನ್ನೋದು ಮುಖ್ಯವಾಗಿತ್ತು. 30 ವರ್ಷದ ಹೋರಾಟಗಳನ್ನು ಇವ್ರಿಗೆ ಗಮನಕ್ಕೆ ಬರಲ್ಲ. 19ಕ್ಕೆ ಏನಾದರೂ ಮಾಡಲಿಲ್ಲ ಅಂದರೆ ಮುಂದೆ ಆಗುವಂಥ ಅನಾಹುತಗಳಿಗೆ ಎಲ್ಲ ರಾಜ್ಯ ಸರ್ಕಾರನೇ ನೇರವಣೆ ಆಗುತ್ತೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಹೇಳ್ರಿ.
5.5%, 4.5% ಈಗಾಗಲೇ
ಅದು ಜನಸಂಖ್ಯೆ ಅನುಗುಣವಾಗಿ ಅವ್ರು ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ತಗೋತೀವಿ. ಏನು ಅದು AKAD ಆಮೇಲೆ ಒಳ ಮೀಸಲಾತಿ ಅವ್ರಿಗೆಲ್ಲ ಗಮನಕ್ಕೆ ಐತಿ. ಗಮನಕ್ಕಿದ್ರು ಕೂಡ ಸುಮ್ಮನೆ ವಿಳಂಬ ಮಾಡ್ಕೊಳ್ಳೋದು ಬಿಟ್ಟು ಇದನ್ನು ಮೊದಲು ಶಿಫಾರಸು ಮಾಡೋದು ಕಳಿಲ್ಲ ಅಷ್ಟೇ ಅವರು ರಾಜ್ಯ ಸರ್ಕಾರದವರು.
ಈ ನಮ್ಮ ಅಹೋರಾತ್ರಿ ಧರಣಿ ಒಳ ಮೀಸಲಾತಿ ಹೋರಾಟ 6ನೇ ದಿನಕ್ಕೆ ಕಾಲಿಟ್ಟಿದೆ. ಅವರು ಮುಂದಕ್ಕೆ ತಪ್ತಾರೋ ಮುಂದಕ್ಕೆ ತಪ್ತಾರೋ ಅನ್ನೋದಕ್ಕಿಂತ ನಮ್ಮ ಹೋರಾಟ ಅಂತೂ ನಿಲ್ಲೋದಿಲ್ಲ. ಅವ್ರು ಯಾವಾಗ ತಿಳ್ತೈತೋ ಯಾವಾಗ ಮಾಡ್ತಾರೋ ಮಾಡಲಿ, ಆದರೆ ಮಾಡೋವರೆಗೂ ಇಲ್ಲಿ ಅವರ ಆದೇಶ ಪತ್ರ ತರೋವರೆಗೂ ನಮ್ಮ ಹೋರಾಟ ಅಂತೂ ನಿಲ್ಲೋದಿಲ್ಲ. ಇಲ್ಲೇ ಫ್ರೀಡಮ್ ಪಾರ್ಕ್ನಲ್ಲೇ ನಮ್ಮ ಮುದ್ದೆ, ನಮ್ಮ ಸಾವು ಎಲ್ಲ ಇಲ್ಲೇ. ಮಳೆ ಬರಲಿ, ಚಳಿ ಬರಲಿ, ಬಿಸಿಲು ಬರಲಿ, ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಇವತ್ತು 6ನೇ ದಿನಕ್ಕೆ ಯಾವ ಜಿಲ್ಲೆಯಿಂದ ಬಂದಿದ್ರು ಮುಖಂಡರು?
ಸುಮಾರು ಜಿಲ್ಲೆಗಳಿಂದ ಬಂದಿದ್ದಾರೆ. ಕೊಪ್ಪಳದಿಂದ 500 ಜನ ಬಂದಿದ್ದಾರೆ. ಕೊಪ್ಪಳ ಜಿಲ್ಲೆಯಿಂದ ಸುಮಾರು ಮುಖಂಡರುಗಳ ನೇತೃತ್ವದಲ್ಲಿ ಇಲ್ಲಿ ಬಂದಿದ್ದಾರೆ ಸುಮಾರು.